ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ಸ್ವಾಗತ ಸುಸ್ವಾಗತ RADAR TV ಗೆ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ನೋಡಿ, ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗಾಗಿ ಯಾರೆಲ್ಲರೂ ಕೂಡ ಪರೀಕ್ಷೆನ ಬರೆದಿದ್ದರು, ತಮ್ಮೆಲ್ಲರೂ ಕೂಡ ಸಿಹಿಯಾಗಿರ್ತಕ್ಕಂಥ ಒಂದು ಸುದ್ದಿ ಏನಪ್ಪ ಅಂದರೆ, ಇವತ್ತು 12ನೇ ತಾರೀಕು ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡಲಾಗಿದೆ. ಜಿಲ್ಲಾವಾರು ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡಲಾಗಿದೆ. ದಯವಿಟ್ಟು ನೀವು ಆ ಒಂದು ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ. KEA ವೆಬ್ಸೈಟನ್ನು ಓಪನ್ ಮಾಡಿಕೊಂಡಾಗ ನಿಮಗೆ ಜಿಲ್ಲಾವಾರು ಸಪ್ರೇಟ್ ಆಗಿರ್ತಕ್ಕಂಥ ಟ್ಯಾಬ್ಗಳು ಕಾಣಿಸುತ್ತೆ. ನೀವು ಯಾವುದ್ರ ಮೇಲೆ ಕ್ಲಿಕ್ ಮಾಡ್ತೀರೋ ಆ ಒಂದು ಡಿಸ್ಟಿಕ್ನಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆದರೆ ಎರಡೂ ಪ್ರಶ್ನೆ ಪತ್ರಿಕೆಗಳನ್ನು, ಅಂದರೆ ಪತ್ರಿಕೆ 1, ಪತ್ರಿಕೆ 2ರಿಂದನೂ ಕೂಡ ಯಾರೆಲ್ಲರೂ ಕೂಡ 35%ಗಿಂತ ಹೆಚ್ಚು, ಅಂದರೆ ಎರಡೂ ಪ್ರಶ್ನೆ ಪತ್ರಿಕೆಗಳನ್ನು ಟೋಟಲ್ ಮಾಡಿದರೆ 200 ಆಗುತ್ತೆ. ಅದರಲ್ಲಿ 35% ಅಂದರೆ 70 ಅಂಕಗಳು. 70 ಮತ್ತು 70 ಅಂಕಗಳಿಗಿಂತ ಹೆಚ್ಚಿನ ಒಂದು ಅಂಕಗಳನ್ನು ಯಾರೆಲ್ಲರೂ ಕೂಡ ಪಡ್ಕೊಂಡಿದ್ದೀರೋ ಆ ಅಭ್ಯರ್ಥಿಗಳ ಒಂದು ಹೆಸರುಗಳನ್ನು ಮಾತ್ರ ಇಲ್ಲಿ ಬಿಡುಗಡೆ ಮಾಡಲಾಗಿರ್ತದೆ. ನೀವು ಈಗ ತಾನೇ ನೋಡ್ಕೊಳ್ಬೋದಾಗಿದೆ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, ಕಂದಾಯ ಇಲಾಖೆಯಲ್ಲಿನ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ದಿನಾಂಕ 29/9/2024ರಂದು 26 ಮತ್ತು 26/10/2024ರಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಡೆಸಿ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನು ಪ್ರಕಟಣೆ ಮಾಡಲಾಗಿದೆ. 27/10/2024ರಂದು ಪತ್ರಿಕೆ 1, ಪತ್ರಿಕೆ 2ರ ಸ್ಪರ್ಧಾತ್ಮಕ ಪರೀಕ್ಷೆ ನಡೀತದೆ. ಅಭ್ಯರ್ಥಿಗಳು ಗಳಿಸಿರ್ತಕ್ಕಂಥ ತಾತ್ಕಾಲಿಕ ಅಂಕಪಟ್ಟಿಯನ್ನು ಈಗಾಗಲೇ ಏನು ಮಾಡಿದರು ಅಂತಂದರೆ ಬಿಡುಗಡೆ ಮಾಡಲಾಗಿದ್ದರು. ಆಗ 22/11/2024ರಂದು, ಈಗ ಮತ್ತು 28/11/2024ರವರೆಗೆ ಆಕ್ಷೇಪಣೆಯನ್ನು ಆಹ್ವಾನ ಮಾಡಲಾಗಿತ್ತು. ಅದರಂತೆ ನಿಗದಿತ ದಿನಾಂಕದವರೆಗೆ ಅಭ್ಯರ್ಥಿಗಳಿಂದ ಸ್ವೀಕೃತವಾದ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ಅದೆಲ್ಲ ಕಾರ್ಯ ಮುಕ್ತಾಯದ ನಂತರವಾಗಿ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಕನಿಷ್ಠ 50 ಮತ್ತು ಪತ್ರಿಕೆ 1, ಪತ್ರಿಕೆ 2ರಲ್ಲಿ 35ಕ್ಕಿಂತ, ಅಂದರೆ 35% ಅಂದರೆ 70 ಅಂಕಗಳಿಗಿಂತ ಹೆಚ್ಚು ಯಾರು ಪಡ್ಕೊಂಡಿದ್ದಾರೋ ಆ ಅಭ್ಯರ್ಥಿಗಳ ಹೆಸರನ್ನು ಮಾತ್ರ ಇವತ್ತಿನ ದಿವಸ ಪ್ರಕಟಣೆ ಮಾಡಲಾಗಿದೆ. ಎಲ್ಲರೂ ಕೂಡ ಪರೀಕ್ಷೆ ಬರೆದಿದ್ದು ಆಯ್ಕೆಯಾಗಿದ್ದರು, ಅವರೆಲ್ಲರೂ ಕೂಡ ತುಂಬಿರೋದು, ಅವರಿಗೆಲ್ಲರೂ ಕೂಡ ಅಭಿನಂದನೆಗಳು. ಮೊದಲು ನೋಡಿಕೊಳ್ಳಿ, ಮುಂದಿನ ವಿಚಾರಗಳನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ ಅಂತ. ಎಲ್ಲರೂ ಕೂಡ ಆತುರರಾಗಿದ್ದೀರಾ, ಕಾತುರರಾಗಿದ್ದೀರಾ, ಫೈನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂದಿದ್ದೇನಿಲ್ಲ ಅಂತೇಳಿ ಮೊದಲು ನೋಡ್ಕೊಳ್ಳಿ. Thank you, have a nice day. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಮತ್ತೊಂದು ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.